Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ. ನಾನು ನಿಮ್ಮ Satheesha H R. ಸ್ನೇಹಿತರೆ, ಒಂದರಿಂದ ನಾಲ್ಕನೇ ತರಗತಿ ವೈಯಕ್ತಿಕ ಸ್ಪರ್ಧೆಗಳು ಪ್ರತಿಭಾ ಕಾರಂಜಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾಹಿತಿಯನ್ನು ನಾನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವೀಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಮೊದಲಿಗೆ ಒಂದರಿಂದ ನಾಲ್ಕನೇ ತರಗತಿ ವೈಯಕ್ತಿಕ ಸ್ಪರ್ಧೆಗಳು. ಒಂದು ಕಂಠಪಾಠ, ಇದರಲ್ಲಿ ಸ್ಪರ್ಧೆಗಳ ಸಂಖ್ಯೆ ಹತ್ತನ್ನು ನೀಡಲಾಗಿದೆ. ವಿಜೇತರ ಸಂಖ್ಯೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಎಲ್ಲ ಸೇರಿ ಮೂವತ್ತು ವಿದ್ಯಾರ್ಥಿಗಳನ್ನು ಆಯ್ಕೆಯನ್ನು ಮಾಡಬೇಕಾಗುತ್ತೆ. ಕಂಠಪಾಠ ವಿಷಯದಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ, ಸಂಸ್ಕೃತ, ಉರ್ದು, ಮರಾಠಿ, ತೆಲುಗು, ತಮಿಳು, ತುಳು, ಕೊಂಕಣಿ ಈ ಭಾಷೆಗಳಿಗೆ ಸಂಬಂಧಪಟ್ಟಂಥ ಕಂಠಪಾಠ ಸ್ಪರ್ಧೆಯನ್ನು ನಡೆಸಲಾಗುತ್ತದೆ. ಇನ್ನು ಎರಡನೇ ಪ್ರಮುಖ ವಿಷಯ ಧಾರ್ಮಿಕ ಪಠಣ, ಸಂಸ್ಕೃತ, ಅರೇಬಿಕ್. ಸ್ಪರ್ಧೆಗಳ ಸಂಖ್ಯೆ ಎರಡು, ವಿಜೇತರ ಸಂಖ್ಯೆ ಆರು. ಮೂರು ದೇಶಭಕ್ತಿ ಗೀತೆ, ಸ್ಪರ್ಧೆಯ ಸಂಖ್ಯೆ ಒಂದು, ವಿಜೇತರ ಸಂಖ್ಯೆ ಮೂರು. ಛದ್ಮವೇಷ ಒಂದು ಮೂರು, ಕತೆ ಹೇಳುವುದು ಒಂದು ಮೂರು, ಚಿತ್ರಕಲೆ ಒಂದು ಮೂರು, ಅಭಿನಯ ಗೀತೆ ಒಂದು ಮೂರು, ಕ್ಲೇ ಮಾಡೆಲಿಂಗ್ ಒಂದು ಮೂರು, ಭಕ್ತಿಗೀತೆ ಒಂದು ಮೂರು, ಆಶುಭಾಷಣ ಒಂದು ಮತ್ತು ಮೂರು. ಆಶುಭಾಷಣಕ್ಕೆ ಸಂಬಂಧಪಟ್ಟಂತೆ ಸ್ಪರ್ಧಾ ದಿನದಂದು ಸಂಬಂಧಪಟ್ಟಂಥ ಏನು ನಿಯೋಜಿತ ತೀರ್ಪುಗಾರರು, ನಿರ್ಣಾಯಕರು ಮಾಹಿತಿಯನ್ನು ತಿಳಿಸ್ತಾರೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಒಂದರಿಂದ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ವಿಭಾಗದಲ್ಲಿ ಇಪ್ಪತ್ತು ಸ್ಪರ್ಧೆಗಳ ಸಂಖ್ಯೆ, ಒಟ್ಟು ಅರುವತ್ತು ಬಹುಮಾನಿತರ ಸಂಖ್ಯೆ ಆಗಿರುತ್ತೆ ಅಂತಕ್ಕಂಥದ್ದು. ಇಷ್ಟು ಮುಂದಿನಲ್ಲಿ ಐದರಿಂದ ಏಳನೇ ತರಗತಿ ವಿದ್ಯಾರ್ಥಿಗಳ ವೈಯಕ್ತಿಕ ಸ್ಪರ್ಧೆಯನ್ನು ನಾವು ನೋಡ್ತಾ ಹೋಗೋದಾದರೆ, ಮೊದಲಿಗೆ ಕಂಠಪಾಠ, ಒಟ್ಟು ಹತ್ತು ವಿಷಯಗಳಿಗೆ ಸಂಬಂಧಪಟ್ಟಂತೆ ಮೂವತ್ತು ವಿಜೇತರನ್ನು ಆಯ್ಕೆಯನ್ನು ಮಾಡಲಾಗುತ್ತೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಸಂಸ್ಕೃತ, ಉರ್ದು, ಮರಾಠಿ, ತೆಲುಗು, ತಮಿಳು, ತುಳು ಮತ್ತು ಕೊಂಕಣಿ ಭಾಷೆಯ ಕಂಠಪಾಠಗಳು ಆಗಿರುತ್ತವೆ. ಎರಡು ಧಾರ್ಮಿಕ ಪಠಣ, ಸಂಸ್ಕೃತ ಮತ್ತು ಅರಬಿಕ್ ಎರಡು ಮತ್ತು ಆರು, ದೇಶಭಕ್ತಿ ಗೀತೆ ಒಂದು ಮತ್ತು ಮೂರು, ಪ್ರಬಂಧ ರಚನೆ ಒಂದು ಮತ್ತು ಮೂರು, ಕತೆ ಹೇಳುವುದು ಒಂದು ಮತ್ತು ಮೂರು, ಚಿತ್ರಕಲೆ ಒಂದು ಮತ್ತು ಮೂರು, ಅಭಿನಯ ಗೀತೆ ಒಂದು ಮತ್ತು ಮೂರು, ಕ್ಲೇ ಮಾಡೆಲಿಂಗ್ ಒಂದು ಮತ್ತು ಮೂರು, ಭಕ್ತಿಗೀತೆ ಒಂದು ಮತ್ತು ಮೂರು, ಆಶುಭಾಷಣ ಒಂದು ಮತ್ತು ಮೂರು, ಕವನ ಅಥವಾ ಪದ್ಯವಚನ ಒಂದು ಮತ್ತು ಮೂರು, ಮಿಮಿಕ್ರಿ ಒಂದು ಮತ್ತು ಮೂರು ಆಗಿರುತ್ತೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ವೈಯಕ್ತಿಕ ವಿಭಾಗದಲ್ಲಿ ಇಪ್ಪತ್ತೆರಡು ಸ್ಪರ್ಧೆಗಳು, ಅರವತ್ತಾರು ವಿಜೇತರನ್ನು ಆಯ್ಕೆಯನ್ನು ಮಾಡಲಾಗುತ್ತೆ ಅಂತಕ್ಕಂಥದ್ದು. ಈಗಾಗಲೇ ಪ್ರತಿಭಾ ಕಾರಂಜಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸಿದ್ಧತೆಯನ್ನು ನಡೆಸಿರ್ತಕ್ಕಂಥ ಶಾಲೆಯ ಶಿಕ್ಷಕರು ಮತ್ತು ಸಂಬಂಧಪಟ್ಟಂಥ ನಿಯೋಜಿತ ಶಿಕ್ಷಕರು ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ಆಯೋಜಕರನ್ನ ಕೇಳಿ ಪಡೆದುಕೊಳ್ಳಬಹುದಾಗಿರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಮತ್ತೊಮ್ಮೆ ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ. ನಮಸ್ತೆ, ಧನ್ಯವಾದಗಳು.